ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಇವತ್ತಿನ ವೀಡಿಯೋನಲ್ಲಿ ಮೇಯ್ನಾಗಿ ಏನಪ್ಪ ಅಂದರೆ ನನ್ನ ಫಜೀತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಮದುವೆಗೆ ಅಂತ ಶಾಪಿಂಗ್ ಮಾಡ್ತಾ ಇದ್ದೀವಿ, ನಿಮ್ಮೆಲ್ರಿಗೂ ಗೊತ್ತೇ ಇದೆ. I know ಮದುವೆ ಮದುವೆ ವೀಡಿಯೋಸ್ ಯಾವಾಗ ಹಾಕ್ತೀರಾ ಅಂತ ಕೇಳ್ತಾ ಇದ್ದೀರಾ. ಇನ್ನೊಂದು ಎರಡು ವೀಡಿಯೋ ಮದುವೆ ವೀಡಿಯೋನೂ ಕೂಡ ಬರುತ್ತೆ. ಏನಪ್ಪ ಅಂದರೆ ನಿಮ್ಮೆಲ್ರಿಗೋಸ್ಕರ ಇಷ್ಟೊಂದೆಲ್ಲ ವೀಡಿಯೋಸ್ ಮಾಡಿರೋದಲ್ವಾ, ಇದನ್ನು ಬಿಟ್ಟು ಮ ಡೈರೆಕ್ಟಾಗಿ ಅದನ್ನೇ ಹಾಕಿ ಅಂತಂದರೆ ನೀವೆಲ್ಲರೂ ಹೇಗೆ ಕೇಳ್ತಾ ಇದ್ದೀರಾ ಅಂದರೆ ಅಡುಗೆ ಏನು ಅಡುಗೆ ಪ್ರಿಪ್ರೇಷನ್ ಏನು ಬೇಡ, ಡೈರೆಕ್ಟಾಗಿ ನಮಗೆ ಊಟ ಬಡಿಸಿ ಅಂತ ಹೇಳ್ತಾ ಇದ್ದೀರಾ. ಸೊ ಇದು ಹೆಂಗಾಗುತ್ತೆ ಅಲ್ವಾ? ನಾನು ಕಷ್ಟಪಟ್ಟು ಎಲ್ಲ ವೀಡಿಯೋಸು ನಿಮ್ಮೆಲ್ರಿಗೋಸ್ಕರ ಅಂತ ಮಾಡಿರೋದು. ಬಟ್ ಸಿಚುವೇಶನ್ ಹಾಗಿತ್ತು, ನಾನು ವೀಡಿಯೋಸ್ನ ಹಾಕೋಕ್ಕಾಗಲಿಲ್ಲ. ಮಕ್ಳಿಗಿಂತ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿಬಿಟ್ಟು ನಾನು ಎಲ್ಲನೂ ಹೋಲ್ಡ್ ಮಾಡಿಟ್ಟಿದ್ದೆ. ಫಸ್ಟು ನನ್ನ ಮಕ್ಕಳು ಹುಷಾರಾಗಬೇಕು ಅಂತ. ಅವ್ನು ಐದು ದಿವಸ ಹಾಸ್ಪಿಟಲಲ್ಲಿದ್ದ, ಅದಕ್ಕಿಂತ ಮುಂಚೆ ನಾಲ್ಕು ದಿವಸ ಮನೆಯಲ್ಲಿ ಅವನ್ನ ಸುಧಾರಿಸಿದ್ದೀನಿ. So total nine days ten days ಇಲ್ಲೇ ಡಿಲೇ ಆಗೋಯಿತು ನನಗೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಅರ್ಥ ಮಾಡ್ಕೊಳ್ದೇ ಇರೋರಿಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಅಷ್ಟೇ ಹೇಳೋಕ್ಕಾಗೋದು. ಸೊ ಎಸ್, ಇವತ್ತು ಬಂದು ನಾನು ನಿಮ್ಮೆಲ್ಲರ ಜೊತೆ ನನ್ನ ರಿಸೆಪ್ಷನ್ ಬಟ್ಟೆ ಫಜೀತಿನ ತೋರಿಸ್ತಾ ಇದ್ದೀನಿ. ಲೈಕ್ ಲಿಟ್ರಲಿ ಹಿಂದಿನ ದಿನ ತನಕನೂ ರಿಸೆಪ್ಷನ್ ಬಟ್ಟೆ ರೆಡಿ ಆಗಿರಲಿಲ್ಲ. ಸೊ ನನ್ನ ಫಜೀತಿ ಯಾವ ರೀತಿಯಾಗಿತ್ತು ಅಂತ ಕಂಪ್ಲೀಟ್ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಮಕ್ಕಳು ತುಂಬಾ ಹೊರಗಡೆ ಹೋಗಬೇಕು ಅಂತ ಅನ್ ಇದು ಮಾಡ್ಕೋತಾ ಇದ್ರು. ಲೈಕ್ ಲಕ್ಷಿತ್ ಅಂತೂ ನಂಗೆ ಪಾರ್ಕ್ ಕರ್ಕೊಂಡು ಹೋಗಿ, because ಅವನು ಹಾಸ್ಪಿಟ್ಲು ಮನೆ ಒಳಗೆ ಇದ್ದು ಇದ್ದು ಒಂಥರ ಆಗಿಬಿಟ್ಟಿತ್ತು ಅವನಿಗೆ. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಏನೊಂದು ಪಾರ್ಕ್ ಇತ್ತು, ಅಲ್ಲಿ ಕರ್ಕೊಂಬಂದಿದ್ವಿ ಆಟ ಆಡ್ಸೋಣ ಅಂತ.
ಹತ್ತು ಹತ್ತು ಹತ್ತು, ಇನ್ನೊಂದು ಕಾಲು ಹತ್ತು.
ಹತ್ತು
ಹಾ ಹಂಗೆ ಹತ್ತು ಹತ್ತು.
ಹತ್ತು ಓಯ್
ಏಯ್ ಸೆಕೆಂಡಾಗಿತ್ತು, ಸೆಕೆಂಡಲ್ಲಿ ಇಡೋ, ಡೈರೆಕ್ಟ್ ಥರ್ಡ್.
ಹತ್ತು
ಹತ್ತು, ಹ್ಞೂ ಕಮಾನ್, ಹತ್ತು
ಹತ್ತು ಇಲ್ಲಿ ಇಟ್ಕೋ. ಹಾ
ಹತ್ತು ಹತ್ತು ಸಿಗುತ್ತೆ ಅದು ಕೈಗೆ.
ಜಿಗ್ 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 ಹಿಡ್ಕೊ, ಬಿಟ್ಬಿಡ್ಲಾ?
ಇಟ್ಕೊಳ್ಳಿ ಇರಿ, ಅವ್ನು ಇಟ್ಕೊಂಡಿಲ್ಲ ಇನ್ನು.
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಅದನ್ನ ಹಿಡ್ಕೊ
ಇಟ್ಕೋ, ಅದನ್ನ ಇಟ್ಕೋ, ಇನ್ನೊಂದು ಇಟ್ಕೋ, ಹಂಗೆ ಇಟ್ಕೋ.
ಹಿಡ್ಕೊ ಹಿಡ್ಕೊ, ಇದನ್ನು ಹಿಡ್ಕೊ, ಇದು ಹಿಡ್ಕೊಮ್ಮ, ಬಿಟ್ಬಿಡ್ಲಾ?
ಬಿಟ್ಬಿಡ್ಲ ಅಂದ್ರೆ ಅವನೇ ಬಿಟ್ಬಿಡ್ತಾನೆ. ಹತ್ತು ಹತ್ತು ಲಕ್ಷಿ ಬಾಯಿಲಿ ಇದ್ರ ಹತ್ತು ಮಗ್ನೆ. ಪುನಿ ಬಿದ್ಗಿದ್ ಬಿಡ್ತಾನೆ, ಹುಷಾರು.
ಓಯ್ ಸಾಕು
ಸಾಕು ಸಿಂಬ, ಬೀಳ್ತೀಯಾ?
ಸಾಕು ಸಾಕು,
ನಿನಗ್ ಮಾತ್ರ ಭಯನೇ ಇಲ್ಲ.
ಇಳಿ ಇಳಿ.
ಇಷ್ಟ ಅವನ್ಗೆ. ಇನ್ನೂ ಆಡ್ಸು. ಏ ಪುನಿ, ಹಿಂದೆಗಡೆ ಕೈ ಕೊಡು ಪುನಿ. ಪುನಿ ಮುಂದೆನೂ ಕೈ ಹಿಡಿ.
ಹಿಂದೆ ಹಿಡ್ಕೊಂಡಿದ್ದೀನಿ ಇಲ್ಲ,
ಏ ಲಕ್ಷಿತಿದ್ದಾನೆ.
ಹಿಂದೆ ಬಾ ಲಕ್ಷ್ಮಿ.
ಸ್ವಲ್ಪ ಕಾಯ್ಬೇಕು ಅವನ್ಗೆ.
ಬೇಡ ಬಾರೋ ಲಕ್ಷ್ಯ, ಅವ್ನು ತಗೊಂತಾನೆ. ನಿನ್ ಪಾಡಿಗೆ ನೀನ್ ಆಟಾಡು. ಇಲ್ಲ ನಡಿ ಹೋಗೋಣ, ನೀನ್ ಆಟಾಡಲ್ಲ ಅಂದ್ರೆ. ಪುನೀತ್ ಅಲ್ಲೇ ಲಕ್ಷ ಇದ್ದದ ಅಲ್ಲೇ.
ಬಾ ಇಲ್ಲಿ.
ನಾನ್ ಬರ್ತೀನಿ ಅಮ್ಮ, ನೀನು ಕೂತ್ಕೋ.
ನಾನ್ ಕುತ್ಕೋತೀನಿ, ನೀನ್ ಆಟಾಡು. ಕಿತ್ತೋಗುತ್ತೆ ಕಣ್ರಿ.
ಹಾ, ನೀನ್ ಆಡ್ತೀಯಾ? ಆಡು ನೀನು.
ಕುತ್ಕೋ ನೀನೆ ಸಿಂಬಾ.
ಕೂತ್ಕೋ ಮೇಲೆ.
ಪಾಪ ಬಿದ್ದೋಗ್ತಾನ ಅವನು. ಅದು ಒಂಥರ ಸೀಟ್ ತರ ಇರುತ್ತಲ್ಲ.
ನಾನು
ಲಕ್ಷ್ಮಿ, ನೀನು ಒಬ್ನೇ ಕುತ್ಕೊಂಡು ಆಡಮ್ಮ.
ನಾನು ನಾನು ಒಬ್ನೇನಾ?
ಹ್ಮ್.
ಇಟ್ಕೋ.
Okay friends, welcome back. So ಹೋಗಿ ಬಂದ್ವಿ ಪಾರ್ಕ್ಗೆ. ಅಂಡ್ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ತುಂಬಾ ಟೈಮ್ ಆದ್ಮೇಲೆ ನಾವು ಅವ್ರನ್ನ ಪಾರ್ಕ್ ಕರ್ಕೊಂಡು ಹೋಗಿದ್ದು. ಲೈಕ್ ಲಿಟ್ರಲಿ ಮಮ್ಮಿ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಇಲ್ಲಿಗೆ ಬಂದ್ಮೇಲೆ ಕರ್ಕೊಂಡೇ ಹೋಗಿರ್ಲಿಲ್ಲ. ಪುನೀತ್ ಹೋಗ್ತಾ ಇದ್ರು, ನಾನು ಹೋಗಿರ್ಲಿಲ್ಲ. ಸೊ ನಾನಂತೂ ತುಂಬಾ ಟೈಮ್ ಆದ್ಮೇಲೆ ಕರ್ಕೊಂಡು ಹೋಗಿದ್ದೆ. ಅಂಡ್ ಇಬ್ರು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ನಮಗೂ ಕೂಡ ಖುಷಿ ಆಯ್ತು. Because ಏನ್ ಗೊತ್ತಾ, ಯಾವಾಗ್ಲೂ ಮನೆಯೊಳಗೆ ಇದ್ದು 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 ಅವ್ರಿಗೂ ಕೂಡ ಒಂಥರ ಅನ್ಸ್ಬಿಟ್ಟಿರುತ್ತೆ. ದೋ ನಾವು ಎವ್ರಿ ವೀಕೆಂಡ್ ಮಮ್ಮಿ ಮನೆಗೆ ಅಥವಾ ಮಂಡ್ಯಗೆ ಹೋಗ್ತಾ ಇರ್ತೀವಿ, ಓಡಾಡ್ತಾ ಇರ್ತಾರೆ. ಬಟ್ ಸ್ಟಿಲ್ ಅದೊಂಥರ ಮಕ್ಳಿಗೆ ಇದು ಅನ್ಸುತ್ತಲ್ವಾ, ದಿನಕ್ಕೆ ಒಂದ್ ಟೈಮ್ ಆದ್ರೂ ಎಲ್ಲಾದ್ರೂ ಹೊರಗಡೆ ಹೋಗ್ಬಿಟ್ಟು ಬಂದ್ರೆ ಅವ್ರಿಗೂ ಕೂಡ ಒಂಥರ ಚೆನ್ನಾಗಿ ಫೀಲ್ ಆಗುತ್ತೆ. ಸೊ ಎಸ್, ಹೋಗ್ಬಿಟ್ಟು ಬಂದ್ವಿ. ಅಂಡ್ ಅಡ್ಗೆ ಕೂಡ ಆಯ್ತು. ಬಂದು ಬಂದ ತಕ್ಷಣ ಅಡ್ಗೆ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಸೊ ಇಲ್ಲಿ ರೆಡಿ ಆಗಿದೆ ಅಡಿಗೆ, ಆಮೇಲೆ ತೋರಿಸ್ತೀನಿ ಏನ್ ಮಾಡಿದ್ದೀನಿ ಅಂತ. ಸೊ ಇದು ಬಂದು ಆಕ್ಚುಲಿ ನಾವು ಕನ್ನಡದವರು ಮೋಸ್ಟ್ ಕಾಮನ್ ಆಗಿ ಅದನ್ನ ಮಾಡೋದಿಲ್ಲ, ಬಟ್ ತಮಿಳಿಯನ್ಸ್ ತುಂಬಾ ಜಾಸ್ತಿ ಮಾಡುವಂಥ ಒಂದು ಡಿಶ್ನ ಮಾಡಿರೋದು. ಸೊ ತೋರಿಸ್ತೀನಿ ನಿಮ್ಗೆ ಏನ್ ಮಾಡಿದ್ದು ಅಂತ. ಬಟ್ ಅದಕ್ಕಿಂತ ಮುಂಚೆ ಕಿಚನಲ್ಲಿ ನಿಂತ್ಕೊಂಡು ಎಂತಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ, ನಂಗೆ ತುಂಬಾ ಟೈಮಿಂದ ಬರ್ಗರ್ ತಿನ್ಬೇಕು ಅಂತ ಅನಿಸ್ತಾ ಇತ್ತು. ಅಂಡ್ ಯೂಶುವಲಿ ಬರ್ಗರ್ ಬಂದ್ಬಿಟ್ಟು ನಾವು ಫಸ್ಟ್ ಎಲ್ಲ ನನಗೆ ಮೆಗ್ಡಿ ಬರ್ಗರ್ ಜಾಸ್ತಿ ಇಷ್ಟ ಆಯ್ತಾ. ನಂಗೆ ಲೈಕ್ ಮೆಕ್ಕಾಲು ಟಿಕ್ಕಿ ನನ್ ಸಖತ್ ಫೇವ್ರೆಟ್. ಕಾಲೇಜ್ ಟೈಮಿಂದಾನು ಅಷ್ಟೇ, ಆಲ್ಮೋಸ್ಟ್ ವೀಕ್ಲಿ ಎರಡು ಸತಿ ಮೂರ್ ಸತಿನಾದ್ರೂ ತಿಂದೇ ತಿಂದಿರ್ತಿದ್ದೆ ನಾನು. ಬಟ್ ಇವಾಗ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ, ಅಂದ್ರೆ ನಮ್ಮ ಅಂಗಡಿನಲ್ಲೇ ಬರ್ಗರ್ ಮಾಡ್ತಾರಲ್ಲ, ನಮ್ಮಮ್ಮನೇ ಮಾಡ್ತಾರಲ್ವಾ, ಸೊ ನನ್ಗೆ ನಮ್ಮಮ್ಮನ ಕೈ ಟೇಸ್ಟ್ ತಿಂದು ತಿಂದು ಇವಾಗ ಮೆಕಾ ಅಂದ್ರೆ ಮೆಗ್ಡಿಯಿಂದ ಇಷ್ಟ ಆಗೋದಿಲ್ಲ, ಬರೀ ನಮ್ಮಮ್ಮನ ಕೈದೇನೆ ಜಾಸ್ತಿ ಇಷ್ಟ ಆಗೋದು. ಸೊ ನಾವು ಕೋರ್ಮಂಗ್ಲಕ್ಕೆ ಹೋದಾಗ ಅದು ಇದೂನಲ್ಲಿ ಬ್ಯುಸಿ ಆಗ್ಬಿಡ್ತೀವಿ, ತಿನ್ನಕ್ಕೆ ಆಗಿರ್ಲಿಲ್ಲ. ಸೊ ಇವತ್ತು ಮನೇಲೇ ಬರ್ಗರ್ ಮಾಡೋಣ ಅಂತ. ಬರ್ಗರ್ದು ಇದು ಬನ್ಸ್ ಇಲ್ಲ, ಸೊ ಅದಕ್ಕೆ ಇವತ್ತು ಸಾರಿ ನನ್ಗೆ ಒಂಥರ ಗಂಟ್ಲು ಕಟ್ಕೊಂಡಿರೋ ತರ ಅನಿಸ್ತಿದೆ ಅದಕ್ಕೆ. ಸೊ ಮನೇಲಿ ಬರ್ಗರ್ I mean buns ಇಲ್ಲ, ಅದಕ್ಕೇನೆ ಬ್ರೆಡ್ ಬರ್ಗರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇದು ಬ್ರೆಡ್ ಕೂಡ ಇತ್ತು, ವೇಸ್ಟ್ ಆಗ್ಬಿಡುತ್ತೆ. ಸೊ ಅದಕ್ಕೆ ವೇಸ್ಟ್ ಮಾಡೋದ್ಕಿಂತ ಏನಾದ್ರೂ ಒಂದು ಮಾಡ್ಕೊಂಡು ತಿನ್ಬೋದಲ್ವಾ, ಈವ್ನಿಂಗ್ ಸ್ನ್ಯಾಕ್ಸ್ ತರ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಲೈಕ್ ಲಿಟ್ರಲಿ ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಆಯ್ತಾ. ಬೇಸಿಕಲಿ ಎಕ್ಸ್ಪಿರಿಮೆಂಟ್ ಅಂತಾನೆ ಹೇಳ್ಬೋದು. ಸೊ ನಂಗೆ ತಲೆಲ್ಲ ಹಿಂಗೆ ಅಡುಗೆ ಮಾಡ್ತಾ ಮಾಡ್ತಾ ಒಂದು ಯೋಚನೆ ಬಂತು, ಮಾಡಿದ್ರೆ ಹೇಗೆ ಅನ್ಸುತ್ತೆ, ಹೇಗಿರ್ಬೋದು ಅಂತ. ಇವಾಗ time already eight o'clock ಆಗಿದೆ. ಇದು ಸ್ನ್ಯಾಕ್ಸ್ ಎಲ್ಲ ಒಂಥರ <clears throat> dinner ಅಲ್ಲ ಸ್ನ್ಯಾಕ್ಸು ಅಲ್ಲ, ಆ ರೀತಿಯಾಗಿ ಅಂತಾನೆ ಅನ್ಕೋಬೋದು. ಬರ್ಗರ್ ಮಾಡ್ತಾ ಇದ್ದೀನಿ ಮಗ್ನೆ.
ಬರ್ಗರ ಯಾಕೆ?
ಹ್ಮ್ ತಿನ್ನಕ್ಕೆ ನಿಂಗೆ ಇಷ್ಟ ಇಲ್ಲ. ನಿನಗೆ ಏನಿಷ್ಟ? ಗಾರ್ಲಿಕ್ ಬ್ರೆಡ್ಡಾ?
ಅವ್ನಿಗೆ ಗಾರ್ಲಿಕ್ ಬ್ರೆಡ್ ಜಾಸ್ತಿ ಇಷ್ಟ ನಮ್ಮಮ್ಮ ಮಾಡೋದು, ಸೊ ಅದನ್ನ ಕೇಳ್ತಾ ಇರ್ತಾನೆ. Okay, anyways, so simple and sober ಆಗಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಬೇಸಿಕಲಿ ನಾನು ನಿಮ್ಗೆ ಹೇಳ್ದಾಗೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ನನ್ನ ತಲೆಯಲ್ಲೇ ಒಂದು ಯೋಚನೆ ಮಾಡ್ಕೊಂಡಿದ್ದೀನಿ, ಓಕೆ ಈ ಥರ ಈ ಥರ ಮಾಡೋಣ, ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ, ಅದನ್ನೇ ಶೇರ್ ಮಾಡ್ತೀನಿ. ಆ್ಯಂಡ್ ಲಿಟ್ರಲಿ ಮನೇಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆಯೋ ಅದರಲ್ಲೇ ಮಾಡ್ತಾ ಇರೋದು, ಬೇರೆ ಇನ್ನೇನು ಯೂಸ್ ಮಾಡ್ತಾ ಇಲ್ಲ. ಸೊ ಬನ್ನಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಸೊ ನನ್ನ ಹತ್ರ ಇವತ್ತು ಇರುವಂತಹ ಐಟಮ್ಸ್ ಬಂದ್ಬಿಟ್ಟು ಬ್ರೆಡ್ ಇದೆ, ಮತ್ತೆ ಚೀಸ್ ಇದೆ. ಚೀಸ್ ಯಾವಾಗಲೂ ಇಟ್ಟಿರ್ತೀನಿ because ಮಕ್ಳಿಗೆ ಚೀಸ್ ಪರಾಠ, ಚೀಸ್ ದೋಸೆ ಇದೆಲ್ಲ ತುಂಬಾ ಜಾಸ್ತಿ ಇಷ್ಟ. ಸೊ ಅದಕ್ಕೆ ಚೀಸ್ ಇಟ್ಟಿರ್ತೀನಿ. ಆ್ಯಂಡ್ ನಾರ್ಮಲ್ ಆಲೂಗೆಡ್ಡೆ, ಟೊಮ್ಯಾಟೊ, ಕ್ಯಾಪ್ಸಿಕಮ್ ಮತ್ತೆ ಈರುಳ್ಳಿ, ಇಷ್ಟು ಐಟಮ್ಸ್ ಇದೆ ಆಯ್ತಾ. ಸೊ ಇದಕ್ಕೆ ಬೇಸಿಕಲಿ ಬೇಕಾಗಿರೋದು ನಮಗೆ ಚಟ್ನಿ, ಆದ್ರೆ ಚಟ್ನಿ ಇಲ್ಲ. ಆ್ಯಂಡ್ ನಾನು ಇವತ್ತು ಚಟ್ನಿ ಮಾಡ್ತಾನೂ ಇಲ್ಲ, ಲಿಟ್ರಲಿ ಹೀಗೇನೆ ಮಾಡ್ತಾ ಇರೋದು. ಅದು ಹೇಗೆ ಟೇಸ್ಟ್ ಆಗುತ್ತೋ ಗೊತ್ತಿಲ್ಲ, because ಅದಕ್ಕೊಂದು ಬೇಸ್ ಚಟ್ನಿ ಅಂತ ಬರುತ್ತೆ, ಪಿಜ್ಜಾ ಬೇಸ್ ಚಟ್ನಿ ಅಥವಾ ಬರ್ಗರ್ ಬೇಸ್ ಚಟ್ನಿ ಅಂತ ಬರುತ್ತೆ. ಯೂಶು ಯೂಶುವಲಿ ನೀವು ಬೇಕಾದ್ರೆ ಇದನ್ನು ಕೂಡ ಯೂಸ್ ಮಾಡ್ಕೋಬೋದು, ಏನಂತಾರೆ ಅದನ್ನ, ಮೆಯೋನೀಸ್. ಸೊ ಆರೆಂಜ್ ಮೆಯೋನೀಸ್ ಅಥವಾ ವೈಟ್ ಮೆಯೋನೀಸ್ನ ಕೂಡ ಯೂಸ್ ಮಾಡ್ಕೋಬಹುದು. ಬಟ್ ಇವತ್ತು ಇವಾಗ ಏನೂ ಇಲ್ಲ, ಸೊ ಲಿಟ್ರಲಿ <laughs> ಇರೋದ್ರಲ್ಲಿ ಮಾಡಬೇಕು. ಬಟ್ ನಂಗೊಂದು ಐಡಿಯಾ ಇದೆ. ಲಿಟ್ರಲಿ ಇದೆಲ್ಲ ಅಂತೂ ನೀಟಾಗಿ ಬೇಯುತ್ತೆ, ಬಟ್ ಆಲೂಗೆಡ್ಡೆ ಬೇಯಲ್ಲ. ಸೊ ಆಲೂಗೆಡ್ಡೆಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದ್ರೆ,
ಬರ್ಗರ್ ಒಳಗಡೆ ಆಲೂಗಡ್ಡೆ ಬೇಯಿಸ್ಕೋಸ್ಕರ ಆಲೂಗಡ್ಡೆನ ಸ್ಲೈಸ್ ಮಾಡಿ ಅದರಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೂ ಒಂದು ಸ್ವಲ್ಪ ಸಾಲ್ಟ್ನ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಇಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಮಾಡಿದಾಗ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ಆ್ಯಂಡ್ ಸೋಬರ್.
ಏನಮ್ಮ ಇದು ಕಲ್ಕೊಂಡಿದ್ಯೋ ಬಡ್ಕೊಂಡ್ ಮಾಡೋಕೆ?
ಹ್ಮ್ ಹೆಂಗ್ ಕಲ್ತ್ಕೊಂಡಿದ್ದೀನಿ ನೋಡ್ದಾ?
ಹೆಂಗೆ?
ಹಂಗೆ ಕಲ್ತ್ಕೋತೀನಿ ನಾನು ಅಮ್ಮಮ್ಮ ಹತ್ರ. ನಾನು ಅಮ್ಮಮ್ಮ ಮಗಳಲ್ವಾ,
ಹ್ಮ್
ಕಲ್ತ್ಕೊಂಡೆ ಹಂಗೆ.
ಅಯ್ಯಪ್ಪ, ಅಜ್ಜಂಗಾಯ್ತಪ್ಪ ಅಜ್ಜಂಗಾಯ್ತಪ್ಪ.
ಹ್ಮ್ ಅದೆಂಗಾಯ್ತು ಅಂದ್ರೆ, ನಾನಿನ್ ಯಾರ ಮಗಳು ಅನ್ಕೊಂಡಿದ್ಯಾ ನೀನು?
ಅಮ್ಮ ಹೌದು
ನಮ್ಮಪ್ಪ ಯಾರು?
ಪುನೀತ್.
ಏ ನಿಮ್ಮಪ್ಪ ಪುನೀತು, ನಮ್ಮಪ್ಪ ಯಾರು?
ನಾನ.
ಹ್ಮ್ ಗುಡ್.
ಯಾಕೆ
ಯಾಕೆಂದ್ರೆ ಇವಾಗ ನಿಮ್ಮಪ್ಪ ಪುನೀತ್ ಯಾಕೆ?
ನನ್ನ ನನ್ನಪ್ಪ ನಾನ.
ನಿಮ್ಮಪ್ಪ ನಾನಲ್ಲ, ನಿಮ್ಮಪ್ಪ ಪುನೀತ, ನಮ್ಮಪ್ಪ ನಾನ. ಓಕೆನಾ?
ಅಮ್ಮ ಆ ಲೀಫ್ ಕೊಡು.
ಹ್ಮ್ ಯಾವ ಲೀಫು ಬೇಡಪ್ಪ, ಹಂಗೆಲ್ಲ ವೇಸ್ಟ್ ಮಾಡಬಾರ್ದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಜಸ್ಟ್ ಚಿಲ್ಲಿ ಪೌಡರ್ ಹಾಗೂ ಸಾಲ್ಟ್ನ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಇವಾಗ ಇದನ್ನ ನಾವು ಫ್ರೈ ಮಾಡೋಣ.
ಅಮ್ಮ ಪ್ಲೀಸ್ ಅಮ್ಮ, ಕುತ್ಕೋತೀನಿ.
ಬೇಡ ಕಂದ.
ಒಂದೇ ತಗೊಂಡು ಕುತ್ಕೊಳ್ಳ.
ಫಸ್ಟು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಹಾಗೂ ಎಣ್ಣೆನಲ್ಲಿ ಇವಾಗ ನಾನು ಡೀಪ್ ಫ್ರೈ ಮಾಡೋದಿಲ್ಲ, ಸುಮ್ಮನೆ ಹಿಂಗೆ ತವಾ ಫ್ರೈ ಮಾಡ್ತಾರಲ್ಲ ಆ ರೀತಿಯಾಗಿ ಈ ಟಿಕ್ಕಿನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಬೇಕಂದರೆ ನೀವು ಪ್ರಾಪರ್ ಟಿಕ್ಕಿನ ಕೂಡ ರೆಡಿ ಮಾಡ್ಕೋಬೋದು. ಬಟ್ ನಂಗೆ ಸ್ವಲ್ಪ ಅರ್ಜೆಂಟಲ್ಲಿ ಅಂದರೆ ಬೇಗ ತುಂಬ ತಕ್ಷಣ ಆಗಬೇಕು ಅನ್ನೋ ರೀತಿಯಲ್ಲಿ ಮಾಡ್ಕೊಂಡಿದ್ದು ತುಂಬಾ ಸಕ್ಕತ್ತಾಗಿತ್ತು. ಇನ್ಫ್ಯಾಕ್ಟ್ ನೀವು ಈ ಥರ ಮಾಡಿಕೊಂಡು ಈ ಥರ ಸುಮ್ಮನೆ ಪ್ಲೇನ್ ರಸಮ್ ರೈಸ್ ಜೊತೆ ಅದೆಲ್ಲ ತಿಂದರೂ ಕೂಡ ಸಖತ್ತಾಗಿರುತ್ತೆ. ಅದರಲ್ಲೇ ಬೇರೆ ವೆಜಿಟೇಬಲ್ಸ್ ಅಂದರೆ ಇದು ಕ್ಯಾಪ್ಸಿಕಮ್ ಹಾಗೂ ಈರುಳ್ಳಿನೂ ಕೂಡ ಸ್ವಲ್ಪ ಸಾಟೆ ಮಾಡಿಕೊಂಡೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ವಲ್ಪ ಸಾಟೆ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಸ ಬ್ರೆಡ್ನ ಏನು ಬಿಸಿ ಮಾಡ್ಕೊಂಡಿದ್ದಲ್ಲ, ಎರಡೂ ಸೈಡ್ ಬ್ರೆಡ್ನ ಸ್ವಲ್ಪ ಈ ಥರ ಬ್ರೌನಿಶ್ ಥರ ಆಗೋ ತನಕ ರೋಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಅದರಲ್ಲಿ ಒಂದು ಲೇಯರ್ ಆಫ್ ಬ್ರೆಡ್ಗೆ ಚೀಸ್ ಹಾಕ್ಕೊಂಡೆ. ನಿಮಗೆ ಬೇಕಾದರೆ ಗ್ರೀನ್ ಚಟ್ನಿ ಅಥವಾ ಇದು ಚಿಲ್ಲಿ ಸಾಸ್ ಬರುತ್ತಲ್ಲ, ಚಿಲ್ಲಿ ಸಾಸ್, ಟೊಮ್ಯಾಟೊ ಕೆಚಪ್ ಇದೆಲ್ಲನೂ ಕೂಡ ಹಾಕೋಬೋದು. ನನ್ನ ಹತ್ರ ಏನೂ ಅವೈಲೇಬಲ್ ಇರಲಿಲ್ಲ, ಜಸ್ಟ್ ಇಷ್ಟನ್ನು ಮಾತ್ರ ಹಾಕ್ಕೊಂಡೆ. ಒಂದು ಸ್ಲೈಸ್ಗೆ ಫುಲ್ ವೆಜಿಟೇಬಲ್ಸ್ನ ಹಾಕ್ಕೊಂಡೆ, ಇನ್ನೊಂದು ಸ್ಲೈಸ್ಗೆ ಚೀಸ್ನ ಹಾಕ್ಕೊಂಡೆ. ಆ್ಯಂಡ್ ಇದಕ್ಕೆ ಒಂದು ಸ್ವಲ್ಪ ನೀವು ಈ ಥರ ಬ್ಲ್ಯಾಕ್ ಸಾಲ್ಟ್ ಬರುತ್ತಲ್ಲ ಅದೆಲ್ಲನೂ ಕೂಡ ಉದುರಿಸ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಆರಿಗ್ಯಾನೋ ಎಲ್ಲ ಹಾಕಿದ್ರು ಕೂಡ ಸಖತ್ತಾಗಿರುತ್ತೆ. ಬಟ್ ಇದು ತುಂಬಾ ಬೇಸಿಕ್ಕಾಗಿ ಮಾಡಿತ್ತು, ಅಷ್ಟೇ ಯಮ್ಮಿಯಾಗಿತ್ತು ಫ್ರೆಂಡ್ಸ್, because cheese ಹಾಕಿದ್ರಿಂದ. ಆ್ಯಂಡ್ ನೀವು ಇದನ್ನು ತವಾ ಮೇಲೆ ಬ್ರೆಡ್ನ ಎಲ್ಲ ಇದು ಮಾಡಬೇಕಾದ್ರೆ ಅಥವಾ ವೆಜಿಟೇಬಲ್ಸ್ ಸಾಟೆ ಮಾಡಬೇಕಾದ್ರೆ ಬಟರ್ನ ಯೂಸ್ ಮಾಡ್ಕೊಳ್ಳಿ, ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಬರುತ್ತೆ. ಯಾವ ಮೆಗ್ಡಿ ನನಗೆ ಆ್ಯಕ್ಚುಲಿ ಇವಾಗ ವಾಯ್ಸ್ ಓವರ್ ಕೊಡ್ತಾ ಕೊಡ್ತಾ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ. ಯಾವ ಮೆಗ್ಡಿಗಿಂತ ಏನು ಕಡಿಮೆ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ತುಂಬ ಸಿಂಪಲ್ ಆ್ಯಂಡ್ ಸೋಬರಾಗಿ ಮಾಡಿದಂಥ ಒಂದು ರೆಸಿಪಿ ಸಕ್ಕತ್ತಾಗಿತ್ತು. ನಾನು ನೀವೆಲ್ಲರೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ನಿಮ್ಮ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ.
ಚೀಸ್ ಮೆಲ್ಟ್ ಆಗೋ ತನಕ ಅಷ್ಟೇ ಇರಬೇಕು. ಸೊ ಚೀಸ್ ಮೆಲ್ಟ್ ಆಗಿದೆ. ಅಂಡ್ ಇವಾಗ ಇದನ್ನ ನಾನು ಅಂಡ್ ಕೆಳಗಡೆ ಕೂಡ ನೋಡ್ಬೋದು ನೀಟಾಗಿದೆ, ಸೀದೋಗ್ಬಾರ್ದು ಮೇನ್. ಸೊ ಸ್ವಲ್ಪನೂ ಸೀದೋಗಿಲ್ಲ. ಫುಲ್ ಸ್ಲೋನಲ್ಲಿ ಇಟ್ಟಿದ್ದೀನಿ ಗ್ಯಾಸ್ ಫ್ಲೇಮ್ನ. And here is our bread burger. ಕಾಣಿಸ್ತಾ ಇದೆಯಾ ನೋಡಿ, ಚೀಸ್ ಎಲ್ಲ ಫುಲ್ ಮೆಲ್ಟ್ ಆಗಿದೆ.
ಏನ್ ಮಾಡಿದೆ ಅಮ್ಮ?
ಬರ್ಗರ್ ಮಾಡಿದೀನಿ ಮಗ್ನೆ, ಚೀಸ್ ಬರ್ಗರ್.
ಅದೇ ಹಂಗ್ ಅದು ಬರ್ಗರ್ ತರಲಿಲ್ಲ.
ಅಪ್ಪನ್ ಕೊಡೋಗು.
ಅಮ್ಮ, ಬರ್ಗರ್ ರೌಂಡ್ ಶೇಪ್ ಜೊತೆ ಇರುತ್ತೆ.
ಹೌದು, ರೌಂಡ್ ಶೇಪ್ ಇರುತ್ತೆ. ಇದು ಬ್ರೆಡ್ ಬರ್ಗರ್ ಮಗ್ನೆ.
ಬ್ರೆಡ್ ಬರ್ಗರ್ ಇಷ್ಟ ಇಲ್ಲ ನಂಗೆ.
ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
Y B B.
ಹ್ಮ್ ನಿಜ ಸಖತ್ತಾಗಿದೆ. ಸ್ವಲ್ಪ ಗ್ರೀನ್ ಚಟ್ನಿ ಇದ್ಬಿಟ್ಟಿದ್ರೆ ಮಸ್ತ್ ಇರ್ತಿತ್ತು. ಅಂಡ್ ಬಟರ್ ಹಾಕ್ಬಿಟ್ಟು ಇದನ್ನ ಸ್ವಲ್ಪ ರೋಸ್ಟ್ ಮಾಡ್ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. ಪುನೀತನ್ ಕೇಳೋಣ ಬನ್ನಿ. ಪುನೀತ್ ಸ್ವಲ್ಪ ಟೇಸ್ಟ್ ಮಾಡೋಡು ಹೇಗಿದೆ ಅಂತ. ಹಿಂಗೆ ಹಿಂಗೆ ಟೇಸ್ಟ್ ಮಾಡೋಡು.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ನಿಜ
ಹ್ಞೂ, ನಿಜ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಂತೆ. ಇನ್ನೊಂದು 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 ಬೈಟು ತಗೋ, ಇನ್ನೊಂದು ಬೈಟು ಹೋಗ್ಲಿ.
ತಿನ್ನು ತಿನ್ನು.
ಪಾಪ.
ಆಕ್ಚುಲಿ ಒಂದೇ ಮಾಡಿದ್ದು, ನೋಡೋಣ ಟ್ರಯಲ್ಗೆ ಅಂತ. ಸುಮ್ಮನೆ ಮಾಡಿ ಮಾಡಿ ವೇಸ್ಟ್ ಮಾಡೋದ್ ಬೇಡ, ಇದು ಚೆನ್ನಾಗಾದ್ರೆ ಮತ್ತೆ ಮಾಡೋಣ ಅಂತ. ಸಖತ್ತಾಗಿದೆ, ನನಗೂ ಕೂಡ ಇಷ್ಟ ಆಯ್ತು. ಮತ್ತೆ ವೆಜಿಟೇಬಲ್ಸ್ ನ ಸಾಟೆ ಮಾಡಿದ್ದೀನಲ್ವಾ, ಅದರಿಂದ ಇನ್ನೂ ಚೆನ್ನಾಗಿದೆ ಟೇಸ್ಟ್. ಆ ಬರ್ಗರ್ ಅಲ್ಲಿ ಆ ಆಲೂ ಟಿಕ್ಕಿ ಇಲ್ಲಾಂದ್ರೆ ಚಿಕನ್ ಟಿಕ್ಕಿ ಆ ತರ ಇಲ್ಲ ಅನ್ನೋ ಒಂದು ಫೀಲೇ ಬರ್ತಾ ಇಲ್ಲ. Because ನಾನು ಆ ಆಲೂಗೆಡ್ಡೆನ ಸ್ಲೈಸ್ ಮಾಡ್ಬಿಟ್ಟು ಫ್ರೈ ಮಾಡಿದ್ದೀನಲ್ವಾ. ಹ್ಮ್ ಮಸ್ತಾಗಿದೆ. ಥಮ್ಸ್ ಅಪ್ ಕೊಡ್ತೀನಿ. ಪುನೀತನ್ ಕೇಳೋಣ ಎಷ್ಟು ಮಾರ್ಕ್ಸ್ ಕೊಡ್ತಾರೆ. ಹ್ಮ್ ಎಷ್ಟು ಮಾರ್ಕ್ಸ್ ಕೊಡ್ತೀಯಾ?
ಹ್ಞೂ,
ಎಷ್ಟು ಮಾರ್ಕ್ಸ್ ಕೊಡ್ತೀಯಾ ಟೆನ್ಗೆ?
ಟೆನ್ಗೆ
ಇದರಲ್ಲಿ ಇದು ತಿಂದಿಲ್ಲ ನೀನು. ಇಷ್ಟೊಂದು ಯೋಚನೆ ಮಾಡ್ತಿದ್ದೀನಿ, ಟೆನ್ ಬಗ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀಯ ಅಂದ್ರೆ ನೈನಾ?
ನೈನ್.
ನನ್ ಮಕ್ಳಂತೂ ವಿಡಿಯೋ ಮಾಡಕ್ಕೆ ಬಿಡಲ್ಲ. ಟೆನ್ಗೆ ನೈನಾ? ಚೆನ್ನಾಗಿ, ಅಷ್ಟು ಚೆನ್ನಾಗಿದ್ಯಾ?
ತುಂಬ ಚೆನ್ನಾಗಿದೆ.
ಆಕ್ಚುಲಿ ಚೆನ್ನಾಗಿರುತ್ತಲ್ವಾ, ಲೈಕ್ ಫುಲ್ ವೆಜಿಟೇಬಲ್ಸ್, ಮನೇಲೆ ಯಾವ್ದು ಟಿಕ್ಕಿ ಗಿಕ್ಕಿ ಇಲ್ಲ, ಫುಲ್ ವೆಜಿಟೇಬಲ್ಸ್ ಹಾಕೊಂಡ್ ಮಾಡಿರೋದು.
ಚೆನ್ನಾಗಿದೆ.
ಏನ್ ಗೊತ್ತಾ, ಮಕ್ಳಿಗೆ ಇದನ್ನ ಮಾಡ್ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಲೈಕ್ ಚಿಕ್ಕ ಮಕ್ಳಿಗಲ್ಲ, ಬಟ್ ಈ ತರ ಮಿಡ್ ಏಜ್ ಮಕ್ಳು ಇರ್ತಾರಲ್ಲ, ಅವ್ರಿಗೆ ಸಖತ್ ಇಷ್ಟ ಆಗುತ್ತೆ. ಈವ್ನಿಂಗ್ ಸ್ನಾಕ್ಸ್ ಆಗ್ಲಿ ಮತ್ತೆ ಟಿಫಿನ್ಗೆ ಆಗ್ಲಿ ಎಲ್ಲದಕ್ಕೂ ನೀವು ಮಾಡ್ಕೊಡ್ಬೋದು, ಅಷ್ಟ್ ಚೆನ್ನಾಗಿರುತ್ತೆ ಅದು. ನಂಗೆ ಇಷ್ಟ ಆಯ್ತು. ಇನ್ನೊಂದ್ ಮಾಡ್ಬೇಕಿತ್ತು ಅನಿಸ್ತಿದೆ ಅಲ್ವಾ? ಒಂದೇ ಮಾಡ್ದೆ ನಾನು, ನೋಡೋಣ ಟ್ರಯಲ್ ಅಂತ. ನೆಕ್ಸ್ಟ್ ಮಾಡೋಣ.
ಅಲ್ಲ, ಚೆನ್ನಾಗಿರುತ್ತೆ.
ಹ್ಮ್
ಅಪ್ಪ ಅಪ್ಪ.
ಏನ್ ಏನ್ ಬೇಕು ಲಕ್ಷಿ? ಏನು
ಗಾರ್ಲಿಕ್ ಬ್ರೆಡ್.
ಕೇಳು ಅಮ್ಮಂಗ್ ಮತ್ತೆ ಮತ್ತೆ ಕೇಳು.
ಅಮ್ಮಮ್ಮ, ಗಾರ್ಲಿಕ್ ಬ್ರೆಡ್ ಕೊಡ. ಹಾ, ಸರಿ.
ಸ್ಯಾಟರ್ಡೆ ಸ್ಯಾಟರ್ಡೆ ಕೊಡ್ತಂತೆ.
ಸ್ಯಾಟರ್ಡೆ ಕೊಡ್ತೇನೆ.
ಹ್ಮ್
ಇನ್ನೊಂದ್ಸತಿ.
ತಿನ್ಬೇಕು. ತೋರ್ಸು. ತೋರ್ಸು. ತೋರ್ಸಮ್ಮ. ಮಾಡ್ಬಾರ್ದು ಸರಿನಾ? ಮಾಡ್ಬಾರ್ದು ಅಂತ ಹೇಳ್ದೆ. ಬೇಡ. ನಂಗೆ ಗೊತ್ತು, ಅದು ಅದು ನಾನು ನಿಂಗೆ ಕಿಲ್ದ್ರೆ ಅದೇ ಅದು ಪೇಪರ್ ತರ ಆಗುತ್ತೆ.
ಅಮ್ಮ ಮನೆಗೆ ಹೋಗಲ್ವಲ್ಲ?
ಬರ್ತೇನೆ ಅಮ್ಮ.
ಏನು?
ಇಲ್ಲ.
The next day.
So guys, two days ಬಿಟ್ಕೊಂಡು ಮತ್ತೆ ನಾವು ನನ್ನ ಲೆಹೆಂಗಾನ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ವಿ. ಇನ್ನೊಂದು ತ್ರೀ ಫೋರ್ ಡೇಸ್ ಅಷ್ಟೇ ಇದ್ದಿದ್ದು. ಸೊ ನಾನು, ನಂದು ಹಾಗೂ ಪುನೀತ್ ನಾವು ಮೂರು ಜನ ಹೋಗ್ತಾ ಇದ್ವಿ, ಮಕ್ಕಳು ಮನೆಯಲ್ಲೇ ಬಿಟ್ಬಿಟ್ಟು. ಸೊ ಫಸ್ಟ್ ನಾನು ಲೆಹೆಂಗಾನ ರೆಂಟ್ ಮಾಡೋಣ ಅಂತ ಅನ್ಕೊತಾ ಇದ್ದೆ ಅಲ್ವಾ. So first rent your look by Chandan Gowda ಅವ್ರ ಇದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗ್ಬಿಟ್ಟು ತುಂಬಾ ಸರ್ಚ್ ಮಾಡಿದ್ವಿ. ಸೊ ಮುಂದೆ ಏನೇನಾಯಿತು ಅಂತ ನೀವೇ ನೋಡಿ. ನಾನು ಆಗಲೇ ಹೇಳ್ದಾಗೆ ನಾವು ಫಸ್ಟ್ ಇವಾಗ rent your look by Chandan Gowda ಅವರ ಇದಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಬಂದು ತುಂಬಾ ಲೆಹೆಂಗಾಸ್ ಇತ್ತು ಮತ್ತು ಈ ಥರ ಫುಲ್ ಹೆವಿ ಸ್ಯಾರೀಸ್ ಎಲ್ಲ ಇತ್ತು ಕೂಡ ಇತ್ತು. ನನಗೆ ಸ್ಯಾರಿಗಿಂತ ಮುಂಚೆ ನನ್ನ ಫಸ್ಟ್ ಪ್ರಯಾರಿಟಿ ಬಂದು ಲೆಹೆಂಗಾ ಆಗಿತ್ತು. ಲೆಹೆಂಗಾನೇ ನೋಡೋಣ. ಮತ್ತು ನನಗೆ ತುಂಬ ಏನು ಹೇಳ್ತಾರೆ ಅದನ್ನ ವೆಸ್ಟರ್ನ್ ಥರ ಲೆಹೆಂಗಾ ಬೇಕಿತ್ತಿಲ್ಲ, ಫುಲ್ ಟ್ರೆಡಿಷ್ನಲ್ ಲೆಹೆಂಗಾ ಹುಡುಕ್ತಾ ಇದ್ದೆ ನಾನು. Because ನನಗೆ ಜ್ಯುವೆಲ್ಸ್ ಹಾಕ್ಕೊಬೇಕು ಅಂತ ಆಸೆ ಇತ್ತು. ನನ್ನ ಏನು ಗೋ ಗೋಲ್ಡ್ ಜ್ಯುವೆಲ್ಸ್ ಇದೆಯಲ್ಲ, ವೆಸ್ಟರ್ನ್ ಲೆಹೆಂಗಾಗೆ ಅದು ಹಾಕೋಕ್ಕಾಗೋದಿಲ್ಲ. ಸೊ ಅದಕ್ಕೇ ವೆಸ್ಟರ್ನ್ ಲೆಹೆಂಗಾಸ್ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಬಟ್ ತುಂಬ ಹೆವಿ ಇದೆ. ಸೊ ಒಂದು ಲೈಕ್ ಅತ್ತಿಗೆ ಆಗಿ ನಾನು ಇಷ್ಟು ಇದೇ ಫುಲ್ ದುಲ್ಹನ್ ಥರ ಆಗೋಗ್ಬಿಡುತ್ತೆ, ಅಂದರೆ ಮದುವೆ ಹೆಣ್ಣಿಗೆ ಹಾಕುವಂಥ ಲೆಹೆಂಗಾ ಥರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನನಗೆ ಅಷ್ಟು ಗ್ರ್ಯಾಂಡ್ ಬೇಡ, ನಂಗೆ ತುಂಬ ಸಿಂಪಲ್ ಆ್ಯಂಡ್ ಸೋಬರಾಗಿ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ. ಅದಕ್ಕೆ ಈ ವೆಸ್ಟರ್ನ್ ಲೆಹೆಂಗಾಸ್ನ ಮತ್ತೆ ನಾನು ಕ್ಯಾನ್ಸಲ್ ಮಾಡಿ ಟ್ರೆಡಿಷ್ನಲ್ ಲೆಹೆಂಗಾಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ನೋಡಿದೆ. ಸೊ ಅವ್ರ ಹತ್ರ ನೋಡ್ಬೋದು, ಕಲರ್ ವೇರಿಯೇಷನ್ಸ್ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ ನಿಮಗೆ. ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಹೋಗ್ಬಿಟ್ಟು ಟ್ರೈ ಮಾಡ್ಬೋದು. ಆ್ಯಂಡ್
ನೀನೇನು ಮಾಡಬೇಕಿತ್ತು ಗೊತ್ತಾ? ನಿಂದು ಇಷ್ಟು ಬ್ಲೌಸ್ ಇದೆಯಲ್ಲ, ನಾನು ಮಾಡ್ಕೊಂಡೆ ನೋಡು. ನಿನ್ನ ಮದುವೆ ಬ್ಲೌಸ್ ತೊಗೊಂಡು ಒಂದು ಲೆಹೆಂಗಾ ಹೊಲ್ಸ್ಕೊಳಲ್ಲ ಸೆವೆನ್ ಹಂಡ್ರೆಡ್ ರುಪೀಸ್. ನೀನು ಆ ಥರ ಮಾಡಿದ್ರು ಆಗಿರೋದು, ಏನು ವೇಸ್ಟ್ ಆಗ್ತಾ ಇರಲಿಲ್ಲ.
ಈ ಬ್ಲೌಸ್ ಹೇಗಿದೆ? ಹಾಂ, ಚೆನ್ನಾಗಿದೆ ಇದು.
ಬ್ಲೌಸ್ ಚೆನ್ನಾಗಿದೆ, ಡೀಪಾಗಿ ಚೆನ್ನಾಗಿದೆ ಕಣೆ ಅಕ್ಕ. ಅರೆ ನನಗೊಂದು ಪ್ರಾಬ್ಲಮ್ ಅನಿಸ್ತೈತೆ. ಏನು ಹೇಳು, ಏನು ಹೇಳು?
ಆ್ಯಂಡ್ ಇದು ತುಂಬ ಇದು ಪ್ಲೀಟ್ಸ್ ಚೆನ್ನಾಗಿ ಕೂತಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ.
ಪ್ಲೀಸ್ ಚೆನ್ನಾಗಿ ಕೂತಿಲ್ಲ ಅದ್ರದ್ದು, ಕೆಳಗಡೆ ಬಾರ್ಡರ್ ಚೆನ್ನಾಗಿದೆ ಆದ್ರೆ.
ಅದು ಅದೊಂದು ಬ್ಲೌಸ್ ಇದಕ್ಕೆ ರೀ. ಪುನಿ ಪುನಿ ಪುನಿ. ಸೊ ಗೈಸ್, ನೋಡಿದ್ರಲ್ಲ ಎಷ್ಟು ನಾನು ನಿಜವಾಗ್ಲೂ ಎಂಡ್ ಮೂಮೆಂಟ್ ತನಕ ಇದ್ದಿದ್ದೆ. ಓಕೆ, ಯಾವುದಾದ್ರೂ ಒಂದು ರೆಂಟಲ್ ಅಂಗಡಿ ಇದರಲ್ಲಿ ಸಿಕ್ಕೇ ಬಿಡುತ್ತೆ ಬಿಡು ಅಂತ ಅಂದ್ಕೊಂಡು ತುಂಬಾ ಡಿಲೇ ಮಾಡ್ಕೊಂಡು ಬಂದೆ. ಲಾಸ್ಟ್ ಇನ್ನೇನು ಒಂದು ಫೋರ್ ಫೈವ್ ಡೇಸ್ ಇದೆ ರಿಸೆಪ್ಷನ್ಗೆ ಅನ್ನೋ ಟೈಮಲ್ಲಿ ನಾನು ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ, ಏನು ಮಾಡಿದ್ರೂ ಸಿಗ್ತಾ ಇರಲಿಲ್ಲ. ಫೈನಲಿ ನಾನು ರೆಂಟಲ್ ಲುಕ್ ಬೈ ಚಂದನ್ ಗೌಡನಲ್ಲಾದರೂ ಸಿಕ್ಕೇ ಬಿಡುತ್ತೆ. ಅವತ್ತು ನಾನು ಲಾಸ್ಟ್ ಟೈಮ್ ಗೌನ್ ನೋಡೋಕೆ ಹೋದಾಗ ಕೂಡ ಅಲ್ಲಿ ಸಿಕ್ಕಾಪಟ್ಟೆ ಇತ್ತಲ್ವ, ಸೊ ಅಲ್ಲಾದರೂ ಸಿಕ್ಕೇ ಬಿಡುತ್ತೆ ಅಂದ್ಕೊಂಡು ಹೋದೆ. ಅಲ್ಲಿ ಆಪ್ಷನ್ಸ್ ತುಂಬ ಇತ್ತು, ಬಟ್ ಗ್ರೀನಲ್ಲಿ ನನಗೆ ತುಂಬ ಇಷ್ಟ ಆಗ್ತಾ ಇದ್ದಿದ್ದು. ಆ್ಯಂಡ್ ಗ್ರೀನ್ ನಾನು ಬೆಳಗ್ಗೆನೂ ಹಾಕ್ತಾ ಇದ್ದಿದ್ದ ಕಾರಣ ನನಗೆ ಗ್ರೀನ್ ಬೇಕಿತ್ತಿಲ್ಲ, ನನಗೆ ಬೇರೆ colour like pink colour, blue colour ಆ ಥರ ಕಲರ್ಸ್ ಬೇಕಿತ್ತು. ತುಂಬ ಟೈಮ್ ಆಗಿದೆ ಆ ಥರ ಕಲರ್ಸ್ ಕೂಡ ಹಾಕಿಲ್ಲ, ಬರೀ ವೈನ್ ಕಲರಲ್ಲೇ ಇವಾಗ ನಾನು ಜಾಸ್ತಿ ಹಾಕ್ಕೊತಾ ಇರೋದ್ರಿಂದ ವೈನ್ ಬೇಡ ನನಗೆ ಅಂತ ಅಂದ್ಕೊಂಡು ಡಿಸೈಡ್ ಆಗಿದೆ. ಸೊ ಎಸ್, ಈ ಥರ ಫುಲ್ ಹುಡುಕ್ತಾ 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 ಫೈನಲಿ ನಮಗೆ ಇಲ್ಲಿ ಯಾವುದೂ ಸಿಕ್ಕಿಲ್ಲ, ಯಾವುದೂ ಕೂಡ ಇಷ್ಟ ಆಗಲಿಲ್ಲ. ತುಂಬ ಟೈಮ್ ಇಲ್ಲೇ ಕಳೆದ್ಬಿಟ್ವಿ.
ಓಕೆ ಗೈಸ್, ನೋಡ್ಕೊಂಡ್ ಬಂದ್ವಿ. ಬಟ್ ನನ್ಗೆ ಯಾವುದು ಅಲ್ಲಿ ಯಾವುದು ಸೂಟ್ ಆಗ್ತಾ ಇರಲಿಲ್ಲ. ಮತ್ತು ಯಾವುದು ಅಂದರೆ ನನ್ನ ನಾನು ಅನ್ಕೊಂಡಿದ್ದ ಪ್ರಕಾರ ಯಾವುದೂ ಇಲ್ಲ ಅಲ್ಲಿ. ತುಂಬ ನೋಡಿದ್ವಿ, ತುಂಬ ಇನ್ನೂ ಚೆನ್ನ ಚೆನ್ನಾಗಿರೋದೇ ಇದೆ, ಬಟ್ ಯಾವುದು ಅಂದರೆ ಗ್ರೀನ್ ಶೇಡಲ್ಲಿದೆ. ಬಟ್ ನಾನು ಗ್ರೀನ್ ಶೇಡ್ ಬಂದು ಬೆಳಗ್ಗೆ ಮುಹೂರ್ತಕ್ಕೆ ಹಾಕೊತಾ ಇದ್ದೀನಿ. ಸೊ ನಂಗೆ ಬೇರೆ ಶೇಡ್ ಬೇಕು ಅಂತ ಅನ್ಕೊತಿದ್ದೆ. ಸ್ವಲ್ಪ ಶಿಫಾನ್ ಮೆಟೀರಿಯಲ್ ಆ ಥರ ಇದ್ರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಹಾಕೋಬೇಕು ಅಂತ. ಅದರಲ್ಲೂ ಕೂಡ ಸಿಕ್ಕಿಲ್ಲ. ಇವಾಗ ಇವತ್ತು ಆ್ಯಕ್ಚುಲಿ ಸಂಡೇ ಇರೋದ್ರಿಂದ ಯಾವುದು ಶಾಪ್ಸ್ ಕೂಡ ಓಪನ್ ಇಲ್ಲ. ಗೊತ್ತಿಲ್ಲ ಏನು ಮಾಡೋದು ಅಂತ. ನಾನೊಂದ್ಸತಿ ಆಂತರ್ಯಾಗ ಹೋಗ್ಬಿಟ್ಟು ನೋಡೋಣ ಅಂತ ಅನ್ಕೊಂಡ್ವಿ, ಬಟ್ ಆಂತರ್ಯ ಕ್ಲೋಸ್ ಇದೆ ಇವಾಗ. ಏನು ಮಾಡಿದೆ?
ಯಾರು ಫೋನು ಎತ್ತಾ ಇಲ್ಲ. ಎಷ್ಟೋ ಯಾಗ್ಲಿ ಎರಡ್ ಇಬ್ರಿಗೋ ಮೂರ್ ಜನಗೋ ಮಾಡ್ದೆ.
ನೀನು ಇನ್ನೊಂದು ಸ್ವಲ್ಪ ನೋಡು ಅಂತಂದ್ರೆ ನೀನು ಕ್ಲೋಸ್ ಮಾಡಿ ಇಟ್ಬಿಟ್ಟೆ.
ಏ ನಂಗೆ ವಾಮಿಟ್ ಬರ್ತಾ ಇದೆ, ನಂಗೆ ಕಾರ್ ಮೂವ್ ಆದಾಗ ಫೋನ್ ನೋಡಕ್ಕಾಗಲ್ಲ ಜಾಸ್ತಿ.
ಏಳು ಒಂಥರ. ಸೊ ನೋಡೋಣ, ಇನ್ನೂ ಸ್ವಲ್ಪ ಸರ್ಚ್ ಮಾಡೋಣ, ಸರ್ಚ್ ಮಾಡಿ ಟ್ರೈ ಮಾಡೋಣ ಅಷ್ಟೇ.
Two hours later.
So ಅಲ್ಲೇ ಹಾಫ್ the way ನಮ್ಮನ್ನ ಪುನೀತ್ ಡ್ರಾಪ್ ಮಾಡಿ ಮತ್ತೆ ಅವ್ರ ಮನೆಗೆ ಹೋದರು. Because ಮನೇಲಿ ಸಿಂಬಾ ಕೂಡ ತುಂಬಾ ಹಠ ಮಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋದರು. ಆ್ಯಂಡ್ ನಾವು ಅಲ್ಲಿಂದ ಮತ್ತೆ ಮಲ್ಲೇಶ್ವರಮಿಗೆ ಬಂದ್ವಿ. ನಾನು ಹಾಗೂ ನಂದು ಇಬ್ಬರೇ ಆಟೋದಲ್ಲಿ ಬಂದ್ವಿ ಮಲ್ಲೇಶ್ವರಮಲ್ಲಿ.
ಅದು ಅಮ್ಮ
ಇಲ್ಲಿ ಫ್ಲೈ ರೋಬ್ ಅಂತ ಒಂದು ರೆಂಟಲ್ ಇದಿದೆ.
ಅಮ್ಮ ಅದೇ.
ಸೊ ಇಲ್ಲಿ ನಾನು ಸ್ವಲ್ಪ ನೋಡ್ತಾ ಇದ್ದೆ, ತುಂಬ ಸರ್ಚ್ ಮಾಡಿ ಒಂದಿಷ್ಟು ಲಿಸ್ಟ್ ಮಾಡಿ ಇಟ್ಟಿದ್ದೆ. ಅಷ್ಟರಲ್ಲಿ ಫಸ್ಟು ರೆಂಟ್ಯೋ ಲೋಕ್ ಮತ್ತು ಆಂತರ್ಯ, ಇದು ಫ್ಲೈ ರೋಬು ಇದೆಲ್ಲನೂ ಕೂಡ ಇತ್ತು ಲಿಸ್ಟಲ್ಲಿ. ಸೊ ಆಂತರ್ಯ ಕ್ಲೋಸ್ ಆಗಿದ್ದರಿಂದ ಫ್ಲೈ ರೋಬಿಗೆ ಹೋಗಿದ್ವಿ. ಆ್ಯಂಡ್ ಹಾಗೆ ಅದು ಅಲ್ಲಿಗೆ ಹೋಗೋಕ್ಕೆ ಮುಂಚೆ ಊಟನೂ ಮಾಡಿರಲಿಲ್ಲ ನಾವು ಮಧ್ಯಾಹ್ನ. ಸೊ ಅದಕ್ಕೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮ್ಯಾಗಿ ನೂಡಲ್ಸ್ ಮತ್ತು ವೆಜ್ ಸ್ಯಾಂಡ್ವಿಚ್, ಸೊ ಇದೆಲ್ಲ ಕೂಡ ತೊಗೊಂಡ್ವಿ. ಆ್ಯಂಡ್ ತಿನ್ಕೊಂಡು ಮತ್ತೆ ಇಲ್ಲಿಗೆ ಹೋದರೆ ಇಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಆಯಿತಾ. ಲೆಹೆಂಗಾಸ್ ಎಲ್ಲ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಸಖತ್ ಕ್ಲೀನಾಗಿ ಎಲ್ಲ ಮಸ್ತಾಗಿದೆ. ಬಟ್ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ, ಹೆವಿ ಪ್ರೈಸ್. ಅಲ್ಲಿ ನನಗೆ ಮೂರು ಸಾವಿರಕ್ಕೆ ತೋರಿಸಿದಂಥ ಲೆಹೆಂಗಾನ ಇಲ್ಲಿ ಅವರು ಆರೂವರೆ ಸಾವಿರ ಅಂತ ಹೇಳಿದ್ರು. ನಂಗೆ ಫುಲ್ ಶಾಕ್ ಆಯಿತು. ಆರೂವರೆ ಸಾವಿರ ಅಂದರೆ ನಾನು ಸ್ಟಿಚ್ಚೇ ಮಾಡಿಸ್ಕೊಬೋದಲ್ಲ ಒಂದು ಸಪ್ರೇಟಾಗಿ ಬಟ್ಟೆ ಎಲ್ಲ ತೊಗೊಂಡು ಅಂತ ಅಂದ್ಕೊಂಡು ಅಂದ್ಕೊಂಡೆ. Because ನಂದುದು ಒಂದು ಲೆಹೆಂಗಾ ಸ್ಟಿಚ್ ಮಾಡಿಸಿದ್ವಿ, ನೆನಪಿರಬೇಕು ನಿಮಗೆ. ಅದನ್ನು ನಾವು ಲಿಟ್ರಲಿ ಎರಡೂವರೆ ಸಾವಿರದೊಳಗಡೆ ಸ್ವಂತಕ್ಕೆ ಅಂತ ಸ್ಟಿಚ್ ಮಾಡಿಸ್ಕೊಂಡ್ವಿ. ಅದ್ರ ಬಟ್ಟೆ ಏನು ಒಂದು ಎರಡು ಸಾವಿರ ಆಗಿತ್ತು. ಸೊ ಆಲ್ಮೋಸ್ಟ್ ಒಂದು ನಾಲ್ಕೂವರೆ ಐದು ಸಾವಿರದ ಒಳಗಡೆನೇ ಆಗಿತ್ತು. ಬಟ್ ಇದು ತುಂಬಾ ಕಾಸ್ಟ್ಲಿ ರೆಂಟ್ ಆಯಿತು ಅಂತ ಅನ್ನಿಸ್ತು.
ಇನ್ನೊಂದ್ಸತಿ ನೋಡಕ್ಕೆ ಹೇಳು, ಇನ್ನೊಂದ್ಸತಿ ನೋಡಕ್ಕೆ.
ಲೆಹಂಗಾ ತುಂಬ ದೊಡ್ಡದು ನೋಡಿಲ್ಲಿ.
ಅಲ್ವಾ, ಸಖತ್ ದೊಡ್ಡದು.
ನಾನು ಇಲ್ಲಿಟ್ಟರೆ ಅದು ಇಲ್ಲಿ ಬರುತ್ತೆ, ಇಲ್ಲಿದೆ ಅದು.
ಇಲ್ಲಾಂದ್ರೆ ಇದು ಲ್ಯಾವೆಂಡರ್ ಇದು.
ಇಲ್ಲಿಟ್ಟರೆ ಹಿಂಗೆ ಬರುತ್ತೆ. ತುಂಬ ದೊಡ್ಡದು ಅದು ಲೆಹಂಗಾ.
This colour.
Okay guys, so fly rope ಕೂಡ ನೋಡ್ಕೊಂಬಂದ್ವಿ. ಅವ್ರ ಹತ್ರ ಕಲೆಕ್ಷನ್ಸ್ ಇದೆ ಆಯಿತಾ, ಚೆನ್ನಾಗಿದೆ ಎಲ್ಲನೂ. ತುಂಬ ಒಂಥರ ಏನು ಹೇಳ್ತಾರಲ್ಲ, ಫುಲ್ ಕ್ಲೀನಾಗಿ ನೀಟಾಗಿದೆ. ಬಟ್ ಹೆವಿ ಕಾಸ್ಟ್ಲಿ, ಸೀರಿಯಸ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಂಗೆ ಒಂಥರ ತಲೆ ಸುತ್ತು ಬಂದ್ಬಿಡ್ತು. ನಾನು ರೆಂಟಿಯೋ ಲುಕ್ಕಲ್ಲಿ ಮೂರು ಸಾವಿರ ನೋಡಿದ್ದು, ಇಲ್ಲಿ ಆರೂವರೆ ಸಾವಿರ ಇದೆ. ಸೊ ಕಾಸ್ಟ್ಲಿ. ನೋಡೋಣ ಬೇರೆ, will try till we succeed. So guys, ನೋಡಿದ್ರಲ್ಲ ಹೇಗಿದ್ದೆ ನನ್ನ ಫಜೀತಿ ಹೇಗೆ ನಡೀತಾ ಇದೆ ಅಂತ. ಲಿಟ್ರಲಿ ನಾನು ಏಂತಕ್ಕಪ್ಪ ಲಾಸ್ಟ್ ಮೂಮೆಂಟ್ ತನಕ ವೇಟ್ ಮಾಡಿದೆ ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ಸುಮ್ಮನೆ ಒಂದು ಸ್ಯಾರಿನೇ ತೊಗೊಂಬಿಟ್ಟಿದ್ರೆ ಆಗ್ಬಿಡ್ತಿತ್ತಲ್ಲ ಅಂತ ನಾನು ಅನಿಸ್ಬಿಟ್ಟಿತ್ತು. ಬಟ್ ನಾನು ಕೂಡ ನಾನು ಶಾರದಾಕ ಮಾತಾಡಿದ್ವಿ ಲೆಹೆಂಗಾನೇ ಹಾಕ್ಕೊಳ್ಳೋಣ ಅಂತ ಹೇಳಿ. ಆ ಒಂದು ಕಾರಣಕ್ಕೋಸ್ಕರ ತುಂಬಾ ಹುಡುಕ್ತೆ, ಬಟ್ ಎಲ್ಲೂ ಸಿಗ್ತಾ ಇರಲಿಲ್ಲ. ಸೊ ಫೈನಲಿ ನಾನು ಏನು ಮಾಡಿದೆ ಅನ್ನೋದನ್ನ ನಿಮಗೆ ಕಮ್ಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. ಬಟ್ ಲೇಟಾಗಿ ಸಿಕ್ಕಿದ್ರು ಲೇಟೆಸ್ಟಾಗಿ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಡೀಟೇಲ್ಸ್ಗೋಸ್ಕರ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನನ್ನ ಎಲ್ಲ ವ್ಲಾಗ್ಸ್ನು ನೋಡಬೇಕು. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.